ಉದ್ಯಮೇವ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಃ ನ ಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಃ ಅನ್ನುವ ಕತೆ ಇದು. ಈ ಒಂದು ವಿಶಾಲವಾದ ಪ್ರಪಂಚದಲ್ಲಿ ಒಂದು ದಟ್ಟವಾದ ಮತ್ತು ಸುಂದರವಾದ ಕಾಡೊಂದಿತ್ತು. ಈ ಒಂದು ಸುಂದರವಾದ ವಸುಂಧರೆಯಲ್ಲಿ ಸಕಲ ಪ್ರಾಣಿ ಪಕ್ಷಿಗಳು ಸಂತೃಪ್ತಿಯ ಜೀವನವನ್ನು ನಡೆಸ್ತಾ ಇದ್ದವು. ಇದೇ ಒಂದು ಅರಣ್ಯದಲ್ಲಿ ತಾನು ಎಲ್ಲರಿಗಿಂತಲೂ ಶ್ರೇಷ್ಠ ಮತ್ತು ಶಕ್ತಿಶಾಲಿ ಎಂಬ ಗರ್ವದೊಂದಿಗೆ ಮೆರೆಯುತ್ತಿರುವ ವ್ಯಾಘ್ರನಿದ್ದ. ಅದೇ ಗರ್ವದಿಂದ ನಾನೇಕೆ ಸಣ್ಣ ಸಣ್ಣ ಪ್ರಾಣಿಗಳಾದ ಮೊಲ, ಜಿಂಕೆ ಹಿಂದೆ ಬೆನ್ನು ಹತ್ತಿ ಓಡಬೇಕು? ಹಾಗೆ ಓಡಿದರೆ ನನ್ನ ಶಕ್ತಿಗೆ ಬೆಲೆಯಲ್ಲಿ? ಇಷ್ಟು ಶಕ್ತಿಶಾಲಿಯಾಗಿ ನಾನು ಅದರ ಉಪಯೋಗವೇನು ಅಂದುಕೊಂಡು ಕೇವಲ ಆಹಾರದ ಬಗ್ಗೆ ಯೋಚಿಸುತ್ತಾ ಕುಳಿತುಕೊಳ್ಳುತ್ತಿದ್ದ. ಆದರೆ ಪ್ರಕೃತಿಯ ನಿಯಮದಲ್ಲಿ ಯಾರು ಶ್ರೇಷ್ಠ ಯಾರು ಕನಿಷ್ಠರಲ್ಲ. ವ್ಯಾಘ್ರ ಆಹಾರ ಪಡೆಯಲಿಕ್ಕೆ ಓಡಲೇಬೇಕು ಮತ್ತು ಜಿಂಕೆ ಪ್ರಾಣ ಉಳಿಸಿಕೊಳ್ಳಲಿಕ್ಕೆ ಓಡಲೇಬೇಕು. ಎಲ್ಲರೂ ಒಂದಿಲ್ಲೊಂದು ಕಾರಣಕ್ಕೆ ಓಡಬೇಕು. ಓಡುವುದಿಲ್ಲ ಎಂಬ ಹಠಕ್ಕೆ ಬಿದ್ದ ವ್ಯಾಘ್ರ ಹಸಿವಿನಿಂದಾಗಿ ಮರಣವನ್ನು ಹೊಂದಿದ. ಆದುದರಿಂದಲೇ ಎಲ್ಲರೂ ಒಂದಿಲ್ಲೊಂದು ಕಾರಣಕ್ಕಾಗಿ ಕರ್ಮವನ್ನು ಅಂದರೆ ಕೆಲಸವನ್ನು ಮಾಡಲೇಬೇಕು. ಸಿರಿವಂತನಾಗಲಿ ಭಿಕ್ಷುಕನಾಗಲಿ, ಜಾಣನಾಗಲಿ ಮೂರ್ಖನಾಗಲಿ, ಹುಲಿಯಾಗಲಿ ಜಿಂಕೆಯಾಗಲಿ ಕರ್ಮ ಅನಿವಾರ್ಯ. ಕರ್ಮ ಮಾಡದವರು ನಾಶವಾಗುತ್ತಾರೆ. ನಾನು ಜಾಣನಿರುವೆ ಎಂದು ಓದುವುದನ್ನು ಬಿಟ್ಟರೆ ನಡೆಯುವುದಿಲ್ಲ. ನಾನು ಸಿರಿವಂತನೆಂದು ದುಡಿಯುವುದನ್ನು ಬಿಟ್ಟರೆ ನಡೆಯುವುದಿಲ್ಲ. ಆದುದರಿಂದ ಹೇಳುವುದು, ಉದ್ಯಮೇವ ಹಿ ಸಿದ್ಧ್ಯಂತಿ ಕಾರ್ಯಾಣಿ ನ ಮನೋರಥೈಃ ನ ಹಿ ಸುಪ್ತಸ್ಯ ಸಿಂಹಸ್ಯ ಪ್ರವಿಶಂತಿ ಮುಖೇ ಮೃಗಾಃ. ಕೆಲಸಗಳು ಕಾರ್ಯದಿಂದ ಸಾಧಿಸಲ್ಪಡುತ್ತವೆ ಹೊರತು ಹಾರೈಕೆಯಿಂದಲ್ಲ. ಮಲಗಿರುವ ಸಿಂಹದ ಬಾಯಿಗೆ ಜಿಂಕೆಗಳು ಬಂದು ಬೀಳುವುದಿಲ್ಲ..